ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿಗೆ ಸಾರಿ ಯಾವ ಥರ ಈಸಿಯಾಗಿ ಉಡಿಸ್ಬೋದು ಅಂತೇಳಿ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಹೀಗೆ ನೀವು ಪ್ಲೇಟ್ಸನ್ನು ರೆಡಿ ಮಾಡ್ಕೋಬೇಕು. ಫಸ್ಟಿಗೆ ನಾವು ಸಾರಿ ಪ್ಲೇಟ್ಸ್ ಏನದಲ್ಲ ಈ ರೀತಿ ಒಬ್ಬರದ್ದು ಯಾರ ಸಹಾಯ ತೊಗೊಳ್ಳಿ. ತೊಗೊಂಡು ಫಸ್ಟ್ ನೀವು ಎಷ್ಟು ನಿಮ್ಮ ಕಡೆಯಿಂದ ಸಾಧ್ಯ ಆಕೈತಲ್ಲ ಅಷ್ಟು ಸಣ್ಣ ಸಣ್ಣ ಪ್ಲೇಟ್ಸನ್ನು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳಿ. ಫಸ್ಟ್ ಏನೈತಲ್ಲ ನಿಮ್ಗೆ ಸ್ವಲ್ಪ ಸ್ವಲ್ಪ ಈಸಿ ಆಗುವಂಗೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ಒಂದು ಪಿನ್ನವನ್ನು ಹಾಕ್ಕೊಳ್ಳಿ. ಇದು ನಿಮ್ಗೆ ಪಿನ್ನ ಬರಲಿಲ್ಲಪ್ಪ ಅಂತಂದ್ರೆ ಒಮ್ಮೊಮ್ಮೆ ಸಾರಿ ಕಟ್ಟಾಗೋ ಚಾನ್ಸ್ ಇರುತ್ತೆ. ಆವಾಗ ಜಿಗ್ಜಾಗ್ ಥರ ಮಾಡಿಕೊಂಡು ಪಿನ್ನ ಹಾಕ್ಕೊಳ್ಳಿ. ಈಸಿಯಾಗಿ ನಿಮಗೆ ಅದು ಏನಾಗುತ್ತೆ, ಪಿನ್ನವನ್ನು ಸಾರಿಗೆ ಅಟ್ಯಾಚ್ ಆಗುತ್ತೆ. ಸೊ ಈ ರೀತಿ ಪ್ಲೇಟ್ ನೋಡಿರಿ, ಈ ರೀತಿ ಮಾಡ್ಕೊಳ್ಳಿ. ತುಂಬ ಸಣ್ಣ ಸಣ್ಣ ಪ್ಲೇಟ್ಸ್ ಬರ್ತಾವೆ. ಏನಿಲ್ಲ ಅಂತಂದರೂ ಕೂಡ ನಿಮ್ಗೆ 12ರಿಂದ 13 ಪ್ಲೇಟ್ ರೆಡಿ ಆಗ್ತಾವೆ. ಈ ರೀತಿ ಇದಕ್ಕೆ ಸಣ್ಣ ಮಾಡಿದರೂ ಕೂಡ ನೀಟಾಗಿ ಬರ್ತಾವೆ. ಸೊ ನಿಮ್ಗೆ ಒಂದೊಂದಾಗಿ ಇವಾಗ ನಾನು ರೆಡಿ ಮಾಡೋದು ಯಾವ ರೀತಿ, ಹಾಗೆ ಈಸಿಯಾಗಿ ಡಬಲ್, ಹಾಗೆ ಮತ್ತು ಯಾವುದು ಸ್ಟ್ಯಾಂಡ್ ಬಳಸದೆ ನಾನು ನಿಮಗೆ ಸಾರಿ ಉಡಿಸಿ ತೋರಿಸ್ತಾ ಇದ್ದೀನಿ. ಹಾಗೆ ಡಬಲ್ ಸಾರಿ ಯಾವ ಥರ ಉಡಿಸ್ಬೇಕು, ಹಾಗೆ ಮತ್ತು ಮನೆಯಲ್ಲಿ ಒಬ್ಬರು ವರಮಹಾಲಕ್ಷ್ಮಿಗೆ ಸಾರಿ ಉಡ್ಸಲ್ಲ, ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ ಅಂತಾರೆ. ಬ್ಲೌಸ್ ಪೀಸಲ್ಲೇ ಈ ಥರ ಯಾವ ಥರ ನಾವು ಸಾರಿ ಥರನ ವೇರ್ ಮಾಡ್ಬೋದು ಅನ್ನೋದು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಈ ರೀತಿ ನಾನು ಪ್ಲೇಟ್ಸ್ ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ಜಸ್ಟ್ ನಾನು ನಿಮಗೆ ಸಾರಿ ಅಷ್ಟೇ ಉಡಿಸಿ ತೋರಿಸ್ತಾ ಇದ್ದೀನಿ, ಕಳಶ ಅದೇನು ಇಡ್ತಾ ಇಲ್ಲ. ಸೊ ಕಳಶ ಅಂದರೆ ಇವಾಗ ಪೂಜೆ ಯಾವಾಗ ಮಾಡ್ತಲ್ಲ ಅವಾಗ ನಾವು ಕಳಶ ಇಟ್ಟು ಪೂಜೆ ಮಾಡ್ಬೋದು. ಹಾಗೆ ನಿಮಗೆ ನಾವು ತೋರಿಸ್ಬೇಕಾದ್ರೆ ಕಳಶ ಇಡ್ಬೇಕಾದ್ರೆ ಅದು ಪದ್ಧತಿ ಇದೆ, ಆ ರೀತಿ ಇಡ್ಲಿಕ್ಕೆ ಹೋಗ್ಬಾರ್ದು. ಅದಕ್ಕಾಗಿ ನಿಮಗೆ ಜಸ್ಟ್ ಏನೋ ನಿಮ್ಮ ಸಾರಿ ಉಡ್ಸೋದು, ಹಾಗೆ ಏನೇನು ಹಾಕಬೇಕು ಜ್ಯುವೆಲರಿ ಹಾಕಿದ ನಂತರ ಜಸ್ಟ್ ಕಳಶ ಇಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದು ಕಳಶದ ಬಗ್ಗೆ ನಿಮಗೆ ಇನ್ನೊಂದು ಮಾಹಿತಿ ಕೊಡ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲನೂ ನಿಮಗೆ ಮಾಹಿತಿ ಕೊಡ್ತೀನಿ. ಈ ರೀತಿಲಿ ಕೈಲಿ ರಬ್ ಮಾಡ್ಕೊಳ್ಳಿ ಅದನ್ನು. ಈ ರೀತಿ ನೀವು ಮಾಡೋದ್ರಿಂದ ಪ್ಲೇಟ ನೀಟಾಗಿ ಬರ್ತಾವೆ ನೋಡಿರಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಲ್ಲ ಹೀಗೆ ಮಾಡ್ಕೊಳ್ಳಿ. ನಿಮ್ಮದು ಸಾರಿ ವೇರ್ ಮಾಡಬೇಕಾದ್ರೂ ಕೂಡ ಸಣ್ಣ ಪ್ಲೇಟ್ಸ್ ಬೇಕಾದ್ರೆ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಸಣ್ಣ ಪ್ಲೇಟ್ಸ್. ಹಾಗೆ ಸಾರಿ ಬಾಕ್ಸ್ ಫೋಲ್ಡಿಂಗ್ ಈಸಿ ಇದೆ, ಎಲ್ಲನೂ ನಿಮಗೆ ಹೇಳ್ಕೊಡ್ತೀನಿ. ಈ ರೀತಿ ನೀವು ಬಾಕ್ಸ್ ಥರ ಇವಾಗ ಏನಿದೆಲ್ಲ ಕೆಳಗಡೆ ಮೇಲ್ಗಡೆ ಈ ರೀತಿ ಒಂದ್ರ ಮೇಲೆ ಒಂದು ಪ್ಲೇಟ್ಸ್ ಹೀಗೆ ಬರಬೇಕು ನೋಡಿ. ನೀಟ್ ಒಂದು ಏನು ನೀವು ಇಡ್ತಿರಲ್ಲ ಅದೇ ಸೇಮ್ ಮಾಡ್ಕೊಳ್ಳಿ. ನಾ ಹಾಗೆ ಏನಿದೆಲ್ಲ ಪಲ್ಲು ಫಸ್ಟ್ ನಾನು ಪಲ್ಲು ಸೈಡ ನೀರಿಗೆ ಮಾಡಿಕೊಂಡೆ. ಇವಾಗ ಉಡು ಸೈಡ ಏನಿದೆಲ್ಲ ಪ್ಲೇಟ್ಸನ್ನು ಮಾಡ್ತಾಯಿದ್ದೀನಿ. ಇದು ಸಾರಿ ತುಂಬಾ ಮೆತ್ತಗೆ ಇದೆ, ಅದು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ಇನ್ನೊಂದು ನಿಮಗೆ ವಿಡಿಯೋದಲ್ಲಿ ಬೇರೆ ಸಾರಿ ಮೇಲೆ ಮಾಡಿ ತೋರಿಸ್ತೀನಿ ನಾನು, ಅದು ಹೇಗೆ ಬರುತ್ತಾ ಅಂತೇಳಿ. ತುಂಬ ಈಸಿ ನೋಡಿರಿ. ಇವಾಗ ಎಲ್ಲರೂ ನಮ್ಗೆ ಕ್ಲಾಸ್ದಲ್ಲಿ ಹೇಳ್ಕೊಟ್ಟಾರ ಸಾರಿ ಯಾವ ರೀತಿ ಇದು ಮಾಡಬೇಕು ಅಂತೇಳಿ. ತುಂಬ ಈಸಿ ಆಗ್ತಾಯಿದೆ ಇವಾಗೆಲ್ಲನೂ ನನಗೆ. ಅದೆಲ್ಲನೂ ನಿಮಗೆ ಟಿಪ್ಸನ್ನು ಹೇಳ್ಕೊಡ್ತೀನಿ. ಈಸಿಯಾಗಿ ಬಿಗ್ನರ್ಸ್ ಇದ್ದರೆ ನೀವು ವರಮಹಾಲಕ್ಷ್ಮಿಗೆ ಸೀರೆ ಉಡಿಸ್ತಾ ಇದ್ದರೆ ಬರ್ತಾ ಇಲ್ಲ ಅಂದರೂ ಕೂಡ ಈಸಿಯಾಗಿ ನಿಮಗೆ ವೇರ್ ಮಾಡ್ಬೋದು ನೋಡಿರಿ ವರಮಹಾಲಕ್ಷ್ಮಿಗೆ. ಆ ಥರ ನಿಮಗೆ ಹೇಳ್ಕೊಡ್ತೀನಿ. ನಿಮ್ಮ ಕಡೆ ಏನಿದೆಲ್ಲ ಬಟ್ಟೆ ಕ್ಲಿಪ್ ಇರುತ್ತಲ್ಲ, ಬಟ್ಟೆ ಕ್ಲಿಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ನಾನು ಕ್ಲಿಪ್ ಇದ್ರ ಕೊಕೊಡ ಕ್ಲಿಪ್ಪನ್ನು ಹಾಕಿದ್ದೀನಿ. ಸೊ ಇದು ಹೇರ್ ಸ್ಟೈಲ್ ಮಾಡೋದು ಕೊಕೊಡ ಕ್ಲಿಪ್ ಬರುತ್ತೆ, ಅದು ಅದನ್ನೇ ತೊಗೊಂಡಿದ್ದೆ ನಾನು. ಯೂಸ್ ಮಾಡಿರ್ಕಿಲ್ಲ ಅವ್ನು, ಬಟ್ ಹೊಸವಿದ್ದು ಅನ್ನೋಣ ತೊಗೊಂಡು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಪ್ಲೇಟ್ಸ್ ಮೇಲೆ ಪ್ಲೇಟ್ಸ್ ಬರುವ ಹಾಗೆ ನೀಟಾಗಿ ಮಾಡ್ಕೋಬೇಕು ಫ್ರೆಂಡ್ಸ್. ಇವು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಪ್ಲೇಟ್ಸ್ ರೆಡಿ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನೋಡಿರಿ, ಈ ರೀತಿ ಮಾಡ್ಕೊಳ್ಳಿ. ಎಲ್ಲನೂ ನೀರಿಗೆ ಪ್ಲೇಟ್ಸನ್ನು ನೀಟಾಗಿ ಮಾಡಿಕೊಂಡು ಈ ರೀತಿ ಒಂದ್ರ ಮೇಲೆ ಒಂದು ನೀಟಾಗಿ ಬರಬೇಕು ಅವು. ಆಮೇಲೆ ಕ್ಲಿಪ್ ತೆಗೆದ್ಬಿಟ್ಟು ಜೋಡಿಸಿ ಆಮೇಲೆ ಒಂದು ಮತ್ತೆ ಕ್ಲಿಪ್ ಹಾಕ್ಕೊಳ್ಳಿ. ನೀವು ಏನಿದೆಲ್ಲ ನೀಟಾಗಿ ಹೀಗೆ ಮಾಡ್ಕೊಳ್ಳಿ. ಹೀಗೆ ಮಾಡಿಕೊಂಡ್ರೆ ನಿಮಗೆ ಬೇಗ ಬೇಗ ನೀವು ನೀಟಾಗಿ ಉಡಿಸ್ಕೋಬೋದು, ಈಸಿ ಆಗುತ್ತೆ ಮತ್ತು ಲೇಟ್ ಆಗೋದಿಲ್ಲ ಈ ರೀತಿ ನೀವು ಮಾಡೋದ್ರಿಂದ. ಇದ್ರೊಳಗೆ ತುಂಬ ಬೇರೆ ಬೇರೆ ಡಿಫ್ರೆಂಟಾಗಿ ಅದಾವ. ಸೊ ನಾನು ಕ್ಲಾಸ್ ಮುಗಿಸ್ಕೊಂಬಂದು ಹಾಕಬೇಕಂತ ಅಂತಿದ್ದೆ, ಬಟ್ ಆಗ್ತಾ ಇರಲಿಲ್ಲ, ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ನಾವು ಬರ್ಬೇಕಾದ್ರೆ ಒಮ್ಮೊಮ್ಮೆ ನೈಟ್ 9 ಅಥವಾ 10, 10:30 ಆಗ್ತಾಯಿತ್ತು. ಎಷ್ಟು ನಮಗೆ ಲೇಟ್ ಮಾಡಿ ಬರ್ತಿದ್ದು ಒಮ್ಮೊಮ್ಮೆ ಏನು ಕ್ಲಾಸ್ ಮುಗ್ಯಾಕೆ ಬಂತಲ್ಲ ಅವಾಗ ಲೇಟ್ ಮಾಡೇ ಬಿಡಾಕತ್ರು ನಮ್ಮನ್ನ, ಹಾಗಾಗಿ ನಮಗೆ ಲೇಟ್ ಆಗಾಕತ್ತು. ಸೊ ಇಷ್ಟು ದಿವ್ಸ ನಾನು ಹಾಕ್ಬೇಕು ಹಾಕ್ಬೇಕು ಅಂದ್ಕೊಂಡೆ, ಆಗಲಿಲ್ಲ. ಇವಾಗೂ ಸ್ವಲ್ಪ ಟೈಮ್ ಇಲ್ಲ ಅಂದರೂ ಕೂಡ ನಾನು ಇಲ್ಲ ಎಲ್ಲರಿಗೂ ಬಿಗ್ನರ್ಸಿಗೆ ಹೆಲ್ಪ್ ಆಗಲಿ ಅನ್ನೋ ಸಲುವಾಗಿ ನಾನು ಈ ಥರ ಹಾಕ್ತಾಯಿದ್ದೀನಿ ನೋಡಿರಿ. ತುಂಬ ಈಸಿ. ನಾ ಇನ್ನು ಇವಾಗ ನಿಮ್ಗೆ ಪರ್ಫೆಕ್ಟಾಗಿ ಸಾರಿ ಅಂದರೆ ಇವಾಗ ಕೆಳಗಡೆ ಏನಿದೆಲ್ಲ ಮುಂಚೆ ಒಂದು ಏನಿತ್ತಲ್ಲ ಬಿಂದಿಗೆ ತೊಗೊಳ್ಳಿ. ಬಿಂದಿಗೆಗೆ ಒಂದು ಏನಾರ ನೀವು ಕೋಲನ್ನು ಕಟ್ಕೊಳ್ಳಿ. ಕಟ್ಕೊಂಡ ನಂತರ ಹಾಗೆ ನಾನು ಕೆಳಗಡೆ ಅಕ್ಕಿ ಇಡಬೇಕು. ಅಕ್ಕಿದು ಏನಿಟ್ಟು ತೋರಿಸಿಲ್ಲ ನಿಮಗೆ, ಪೂಜೆ ಪದ್ಧತಿ ಬೇರೆ ಇದೆ, ಅವನ್ನೆಲ್ಲನೂ ತೋರಿಸ್ಕೊಡ್ತೀನಿ. ಜಸ್ಟ್ ನಾನು ನಿಮಗೆ ಸಾರಿ ಯಾವ ಥರ ಉಡಿಸ್ಬೇಕಂತೇಳಿ ತೋರಿಸ್ತಾ ಇರೋದು. ಕಳಶ ಯಾವ ಥರ ಇಡಬೇಕು ಎಲ್ಲನೂ ಸ್ವಲ್ಪ ಮಾಹಿತಿ ಕೊಡ್ತೀನಿ ನಾನು ನಿಮಗೆ. ಕಳಶ ಯಾವ ಥರ ಇಡಬೇಕು, ಹಾಗೆ ಕೆಳಗಡೆ ಎಲ್ಲ ಏನು ಇಡಬೇಕು, ರಂಗೋಲಿ ಯಾವ ಥರ ಹಾಕಬೇಕು ಎಲ್ಲನೂ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ನೀವೇನಿಲ್ಲ ಸಾರಿ ಯಾವ ಥರ ಉಡಿಸ್ತಾ ಇದ್ದೀನಿ ಅದನ್ನು ನೋಡ್ಕೊಳ್ಳಿ. ಎರಡು ಪ್ಲೇಟ್ಸ್ಗೆ ಒಂದು ಪಿನ್ನ ಹಾಕ್ಕೊಳ್ಳಿ. ಜಸ್ಟ್ ಇವು ಏನಿದಿಲ್ಲ ಇದು ಎರಡು ಪ್ಲೇಟಿಗೆ ಮೇಲ್ಗಡೆ ಒಂದು ಕೆಳಗಡೆ ಒಂದು ಪಿನ್ನ ಹಾಕ್ಕೊಳ್ಳಿ. ಆಮೇಲೆ ಏನಿದೆಲ್ಲ ಪ್ಲೇಟ್ಸನ್ನು ನೀಟಾಗೆ ಮಾಡ್ಕೊಳ್ಳಿ. ಎಲ್ಲನೂ ಪ್ಲೇಟ್ಸ ನೀಟ್ ಬರೋ ಹಾಗೇನೆ ನೀವು ಈ ರೀತಿ ಬರೋ ಹಾಗೇನೆ ಎಲ್ಲ ಕಡೆ ತುಂಬಾ ಚೆನ್ನಾಗಿ ಬರೋ ಹಾಗೇನೆ ಹೀಗೆ ಮಾಡ್ಕೋಬೇಕು. ಇದು ತುಂಬಾ ಚೆನ್ನಾಗಿ ಬರ್ತೈತಿ. ಹಾಗೆ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಏನೇನು ಪದ್ಧತಿ ಇದಾವೆ ಎಲ್ಲನೂ ನಿಮ್ಗೆ ಹೇಳ್ಕೊಡ್ತೀನಿ. ಯಾವ ಥರ ಮಾಡಬೇಕು, ಬೆಳಗ್ಗೆ ಎಷ್ಟು ಗಂಟೆಗೆ ಏಳಬೇಕು, ಎಷ್ಟು ಗಂಟೆಗೆ ಮಾಡಬೇಕು, ಹಾಗೆ ಒಬ್ಬೊಬ್ರು ತಪ್ಪು ಮಾಡ್ತಾ ಇರ್ತಾರೆ, ಅದು ಹೇಗೆ ಏನು ತಪ್ಪು ಮಾಡ್ತಾ ಇರ್ತಾರೆ ಅಂತೇಳಿ ಎಲ್ಲನೂ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. Varamahalakshmi Pooja ಮಾಡ್ಬೇಕಾದ್ರೆ ಸ್ವಲ್ಪ ಪದ್ಧತಿ ಇದಾವೆ, ಆ ರೀತಿ ಮಾಡಿದರೆ ತುಂಬಾ ಚೆನ್ನಾಗಿ ನೋಡಿರಿ. ಒಂದು ದಾರವನ್ನು ಕಟ್ಕೊಳ್ಳಿ. ಈ ರೀತಿ ಏನಿದೆಯಲ್ಲ ನೀರಿಗೆ ಪ್ಲೇಟ್ಸನ್ನು ತುಂಬಾ ಚೆನ್ನಾಗಿ ನೀಟಾಗಿ ಮಾಡ್ಕೊಳ್ಳಿ. ನೀಟಾಗಿ ಮಾಡಿಕೊಂಡು ಅದು ಸಾರಿ ತುಂಬಾ ಮೆತ್ತಗೆ ಇದೆ ಇದು, ಹಾಗೆ ತುಂಬಾ ಸ್ಮೂತ್ ಇದೆ. ಸ್ಮೂತ್ ಇರೋದ್ರಿಂದ ಅಷ್ಟು ಪ್ಲೇಟ್ ಸರಿಯಾಗಿ ಇದಾಗ್ತಾ ಇಲ್ಲ. ಸೊ ಇನ್ನೊಂದು ಸಾರಿ ನಿಮಗೆ ಬೇರೆ ಸಾರಿ ಮೇಲೇನು ತೋರಿಸ್ಕೊಡ್ತೀನಿ ಯಾವ ರೀತಿ ಬರುತ್ತೆ ಇದು ಅಂತೇಳಿ.
ತುಂಬ ಈಸಿ. ಇವಾಗ ನಡ್ಪಟ್ಟಿ ಆಮೇಲೆ ನೀವೊಂದು ದಾರ ಕಟ್ಕೊಂಡು ಆಮೇಲೆ ನಡ್ಪಟ್ಟಿ ಯಾವುದೇ ನಿಮ್ಗೆ ಸೂಟ್ ಆಗುತ್ತಲ್ಲ ಅದನ್ನು ಕಟ್ಕೋಬೋದು. ನಾ ಮತ್ತೆ ನೋಡ್ತಾ ಇದ್ದೆ ಯಾವ ಥರ ಚೆನ್ನಾಗಿ ಕಾಣ್ತಾ ಇದೆ, ಯಾವ ಚೆನ್ನಾಗಿ ಇಲ್ಲ ಅಂಥೇಳಿ. ಇನ್ನೊಂಚೂರು ಕೆಳಗಡೆ ಕಟ್ಕೋಬೇಕು. ಇವಾಗ ಸರಿಸ್ಬಿಟ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಹೀಗೆ ನಾವು ಮಾಡಿಕೊಂಡು ಪ್ಲೇಟ್ಸ್ ಚೆನ್ನಾಗಿ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಪಲ್ಲು ಯಾವ ಥರ ಬೇಕು ಆ ಥರ ಬೇರೆ ಬೇರೆ ಟೈಪ್ ತೋರಿಸ್ತೀನಿ ನಾನು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ. ಎಲ್ಲನೂ ಸಾಧ್ಯ ಆದಷ್ಟು ನಾ ಎಲ್ಲನೂ ಇವಾಗ ವಿಡಿಯೋ ಕವರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಹಂಗೆ ಎಲ್ಲರೂ ಕಲೀಲಿ ಅನ್ನೋಗೋಸ್ಕರ, ಎಲ್ಲರೂ ಈಸಿ ಆಗಲಿ, ವರಮಹಾಲಕ್ಷ್ಮಿ ದೇವಿ ಎಲ್ಲರೂ ಚೆನ್ನಾಗಿ ಉಡಿಸ್ಲಿ ಅನ್ನೋ ಸಲುವಾಗಿ ಈ ರೀತಿ ನೀವು ಪಲ್ಲು ತೊಗೊಂಡು ಮುಂದೆ ಹಾಕೋಬೋದು. ಇಲ್ಲ ಅಂತಂದರೆ ಈ ಥರ ಎಲ್ಲ ಭಾಳಷ್ಟು ಅದಾವ. ನಮಗೆ ಈಗ ಏನಿಲ್ಲ ಅಂತಂದ್ರೆ ತುಂಬ ಸಾರಿಯನ್ನು ಉಡಿಸಿ ಎಲ್ಲನೂ ಯಾವ ಥರ ಎಲ್ಲನೂ ಹೇಳ್ಕೊಟ್ಟಾರ, ಅವನ್ನೆಲ್ಲನೂ ನಿಮಗೆ ಶೇರ್ ಮಾಡ್ತೀನಿ. ಸೊ ಇದು ಏನಿದೆಲ್ಲ ಮುಂದ್ಗಡೆ ಈ ರೀತಿ ಬಿಡ್ಬೋದು, ಇಲ್ಲ ಅಂತಂದರೆ ಇನ್ನೂ ನೀಟಾಗೆ ಮಾಡ್ಕೋಬೋದು. ಇನ್ನೂ ಒಂದು ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇವಾಗ ಏನಿದಿಲ್ಲ, ಕಳಶಕ್ಕಿಂತ ಮುಂಚೆನ ನೀವು ಎಲ್ಲನೂ ಹಾರವನ್ನು ಹಾಕೋಬೇಕಾಗತ್ತೆ. ಕಳಶ ಇಟ್ಟ ನಂತರ ನೀವು ಹಾಕಿದ್ರೆ ಅದು ಒಮ್ಮೊಮ್ಮೆ ಹಾಕ್ಬೇಕಾದ್ರೆ ಕಳಶ ಒಮ್ಮೊಮ್ಮೆ ಸೈಡ್ ಇದಾಗತ್ತೆ. ಹಾಗೆ ಅದಕ್ಕಿಂತ ಮುಂಚೆ ನೀವು ಎಲ್ಲನೂ ಇದು ಬಿಂದಿಗೆ ಏನಿದೆಯಲ್ಲ, ಸೊ ಬಿಂದಿಗೆ ಏನಿದೆಯಲ್ಲ ಸ್ಟೀಲಿಂದ ಇಡಬಾರ್ದು, ತಾಮ್ರದ ಅಥವಾ ಬೆಳ್ಳಿದ ಈ ರೀತಿ ಇಡಬೇಕು. ಅದೆಲ್ಲ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇದು ಏನಿದೆಯಲ್ಲ ಹೀಗೆ ನಾವು ಎಲ್ಲನೂ ಪ್ಲೇಟ್ ಸರಿಯಾಗಿ ಮಾಡಿಕೊಂಡು ಈ ಥರ ಜ್ಯುವೆಲರಿಯನ್ನು ಎಲ್ಲನೂ ಹಾಕೋಬೇಕಾಗತ್ತೆ ನೋಡಿರಿ. ಜ್ಯುವೆಲರಿ ಒಮ್ಮೆ ಹಾಕ್ಕೊಂಡು ಈ ರೀತಿ ನಾವು ಸಾರಿಯನ್ನು ಉಡಿಸ್ಕೋಬೋದು. ಬೇರೆ ಬೇರೆ ಥರ ಅದಾವ, ಎಲ್ಲನೂ ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೇ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಎಲ್ಲ ಥರ ಈಸಿ ಆಗುವಂಗೆ ಹೇಳ್ಕೊಡ್ತೀನಿ. ಹಾಗೆ ನಿಮ್ಗೆ ಯಾವ ಥರ ಏನೋ ಬೇಕು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲ ಈಸಿ ಆಗುವಂಗೆ ತೋರಿಸ್ಕೊಡ್ತೀನಿ. ಆದಷ್ಟು ಎಲ್ಲನೂ ಯಾವ ಥರ ಪದ್ಧತಿ ಅದಾವ ಎಲ್ಲನೂ ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಸೊ ಈಗ ಇದೆಷ್ಟು ನಿಮಗೆ ಇದಕ್ಕಿಂತನೂ ಈಸಿಯಾಗಿ ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಿ ನಮಗೆ ಎಲ್ಲನೂ ಪ್ರಾಕ್ಟೀಸ್ ಆಗಿದೆ. ಇವಾಗ ಎಲ್ಲನೂ ಯಾವ ಥರ ಏನು ಎಲ್ಲನೂ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.